ಎಲ್ಲರಿಗೂ ನಮಸ್ತೆ. ನಾನಿವತ್ತು ಎ ಐ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬೇಸಿಕಲಿ ನಮ್ಮ ಗೂಗಲ್ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಹೊಸ ಸಂಶೋಧನೆ ಮಾಡಿ ರೋಬೋಟಿಕ್ ಕಾನ್ಸೆಪ್ಟನ್ನು ನಿರ್ಮಾಣ ಮಾಡ್ತು. ಅದನ್ನು ಬೇಸಿಟ್ಕೊಂಡು ಎ ಐ ಈಗ ನಿರ್ಮಾಣ ಆಗಿ ಸುಮಾರು ಚಾಲ್ತಿಯಾಗಿ ಈಗ ಹೆಚ್ಚು ಪ್ರಚಲಿತವಾಗಿದೆ. ಎಲ್ಲ ರಂಗಗಳಲ್ಲೂ ಎ ಐ ಅಂತಕ್ಕಂಥದ್ದು ಏನಾಗ್ತಾಯಿದೆ ಅಂದರೆ ಬಳಕೆ ಆಗ್ತಾ ಇರೋದ್ರಿಂದ ಇವತ್ತು ಶ್ರಮಜೀವಿಗಳು ಅಥವಾ ಕಾರ್ಮಿಕ ವರ್ಗ ಕಡಿಮೆ ಆಗ್ತಾ ಇದೆ. ಇದು ಯಾಗ ಈಗ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಯಾವ ರೀತಿ ಇದು ಶ್ರಮಜೀವಿಗಳು ಅಥವಾ ಕಾರ್ಮಿಕ ವರ್ಗ ಕಡಿಮೆ ಆಗ್ತಾ ಇದೆಯೋ, ಈಗ ಮೊನ್ನೆ ಒಂದು ಆ, ಒಂದು ಅಧಿಸೂಚನೆ ಆಗಿದೆ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ C B S C board ಏನಾಗಿದೆ ಅಂತಂದರೆ ಅಪ್ರೂವಲ್ ಕೊಟ್ಟಿದೆ. ನೆಕ್ಸ್ಟ್ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಶಾಲೆಗಳಲ್ಲಿ, C B S C board ಶಾಲೆಗಳಲ್ಲಿ ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂದರೆ ಕೃತಕ ಬುದ್ಧಿಮತ್ತೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅದು ಅನುಮೋದನೆ ಕೊಟ್ಟಿರೋದ್ರಿಂದ ಇನ್ನು ಮುಂದೆ ಶಾಲೆಗಳಲ್ಲೂ ಸಹ ಕೃತಕ ಬುದ್ಧಿಮತ್ತೆ ಅಂತಕ್ಕಂಥ ಅಂಶವನ್ನು ಗಣನೆಗೆ ತೆಗೆದುಕೊಂಡು ಪಾಠಗಳನ್ನು ಮಾಡುವ ಸಾಧ್ಯತೆ ಆಗಿದೆ. ಅದಕ್ಕಾಗಿ ಎಲ್ಲ ಶಿಕ್ಷಕರು ಇವತ್ತಿನ ದಿವಸ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಅಂದರೆ, ಎ ಐ ಇದು ಶಿಕ್ಷಣಕ್ಕೆ ಪೂರಕವೋ ಮಾರಕವೋ ಒಂದು ಸ್ವಲ್ಪ ನಾವು ಗಮನವಿಟ್ಟು ಕೇಳಬೇಕಾಗಿರೋದ್ರಿಂದ ಪ್ರತಿಯೊಬ್ಬರೂ ಸಹ ಈ ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತಕ್ಕಂಥ ಅಂಶವನ್ನು ಮುಂದೆ ನಮ್ಮ ಶಿಕ್ಷಣ ರಂಗಕ್ಕೆ ಎಷ್ಟು ಉಪಯೋಗ ಆಗ್ತದೆ ಅಂತಕ್ಕಂಥದ್ದನ್ನು ಕಾದು ನೋಡೋಣ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.